ಮಾಜಿ ಸಚಿವ ಮುನಿರತ್ನ ವಿರುದ್ಧ ಪ್ರತಿಭಟನೆ. ಒಕ್ಕಲಿಗರ ಸಂಘಟನೆಯಿಂದ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ. ನೆಲಮಂಗಲದ ಸೊಂಡೆಕೊಪ್ಪ ಬೈಪಾಸ್ ಬಳಿ ನೂರಾರು ಕಾರ್ಯಕರ್ತರಿಂದ ತಡೆ. ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ. ಮಾಜಿ ಸಚಿವ ಪ್ರತಿಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಒಕ್ಕಲಿಗರು. ಕೇವಲ ಕಾಂಗ್ರೆಸ್ ಪಕ್ಷದ ಒಕ್ಕಲಿಗ ಮುಖಂಡರಿಂದ ಪ್ರತಿಭಟನೆ. ಪ್ರತಿಭಟನೆಯಿಂದಾಗಿ ಕೆಲಕಾಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್. ರಾಷ್ಟ್ರೀಯ ಹೆದ್ದಾರಿ ತಡೆ ನಂತರ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ, ತಹಶೀಲ್ದಾರ್ ಮನವಿ ಪತ್ರ.
ಒಕ್ಕಲಿಗರ ವಿರೋಧಿ ಮುನಿರತ್ನಿಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಿಗೆ ಧಿಕ್ಕಾರ, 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 ಧಿಕ್ಕಾರ. ಒಕ್ಕಲಿಗರ ವಿರೋಧಿ ಮುನಿರತ್ನಿಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನಿಗೆ, ಕೋಟಂಟಿ ಮುನಿರತ್ನಿಗೆ ಧಿಕ್ಕಾರ, ಧಿಕ್ಕಾರ. ಕೆರೆ ಕಳ್ಳ ಮುನಿರತ್ನಿಗೆ, ಕೆರೆ ಕಳ್ಳ ಮುನಿರತ್ನಿಗೆ.
ಮುನಿರತ್ನ ವಿರುದ್ಧ ಪ್ರತಿಭಟನೆ.
ಕಾರ್ಯಕ್ರಮ ಮಾಡಿಕೊಂಡಿದ್ದು ನಮ್ಮ ಒಕ್ಕಲಿಗ ಸಂಘದಿಂದ ಏನು ಆಯೋಜನೆ ಮಾಡಿದ್ರು. ಇವತ್ತು ಒಂದು ಖುಷಿ ಸಂಗತಿ ಏನಂದ್ರೆ, ಏನೋ ಬರೀ ಒಕ್ಕಲಿಗರೇ ಬರ್ತಾರಪ್ಪ ಅಂದ್ಕೊಂಡಿದ್ದು. ಇವತ್ತು ಎಲ್ಲ ಸಮಾಜದವರು, ಎಲ್ಲ ಮುಖಂಡರುಗಳು ಸಹ ಬಂದು ಇವತ್ತು ಪಕ್ಷಾತೀತವಾಗಿ ಇವತ್ತು ನಮ್ಮ ಜೊತೆ ಬಂದು ಇವತ್ತು ಏನು ಮೆರವಣಿಗೆ ಮೂಲಕ ಬಂದು ಇವತ್ತು ಏನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದು ಒಂದು ದೊಡ್ಡ ಮಾಹಿತಿ ಅಂದ್ರೆ, ಇವತ್ತು ಯಾವುದೇ ಸಮಾಜದ ವಿರುದ್ಧ ಮಾಡಿದ್ರು, ಎಂಥ ದೊಡ್ಡವರಿದ್ರು ನಾವೆಲ್ಲ ಒಟ್ಟಿಗೆ ಇದ್ದೀವಿ ಅನ್ನೋಕ್ಕೋಸ್ಕರ ಇದೊಂದು ಮಾಹಿತಿ. ಇವತ್ತು SC ST ಸಮಾಜದವ್ರ ವಿರುದ್ಧ ಇರ್ಬೋದು, ಒಬ್ಬ ಒಕ್ಕಲಿಗ ಸಮಾಜದ ಬಗ್ಗೆ ಇರ್ಬೋದು, ತುಂಬಾ ಅವಹೇಳನಕಾರಿಯಾಗಿ ಮಾತಾಡಿರುವಂಥ ಮುನಿರತ್ನಂ ಅವರು 3 ಸಲ ಶಾಸಕರಾಗಿದ್ದಾರೆ, ಜವಾಬ್ದಾರಿತ್ವದ ಸ್ಥಾನದಲ್ಲಿದ್ದಾರೆ. ಎಲ್ಲ ಸಮಾಜನೂ ಒಟ್ಟಿಗೆ ಅಂತ ಕರ್ಕೊಂಡು ಹೋಗುವಂಥ ಮನೋಭಾವ ಇರಬೇಕು. ಆದರೆ ಇವತ್ತು ತುಂಬಾ SC ST ಸಮಾಜ ಇರ್ಬೋದು, ಇವತ್ತು ಒಕ್ಕಲಿಗ ಸಮಾಜ ಇರ್ಬೋದು, 100ಕ್ಕೆ 100 ರೆಕಾರ್ಡ್ ಸಿಕ್ಕಿಲ್ಲ ಇರ್ಬೋದು, ಎಲ್ಲ ಸಮಾಜದ ಬಗ್ಗೆನೂ ತುಂಬಾ ವಿರೋಧವಾಗಿ ಅವಹೇಳನಕಾರಿಯಾಗಿ ಮಾತಾಡಿರ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ನಮ್ಮ ಒಕ್ಕಲಿಗ ಸಮಾಜದವರೆಲ್ಲ ಸೇರಿ, ಮುಖಂಡರುಗಳೆಲ್ಲ ಸೇರಿ ಏನು ಪ್ರತಿಭಟನೆ ಕಾರ್ಯಕ್ರಮ ತುಂಬ ಯಶಸ್ವಾಗಿದೆ. ಇವತ್ತು ತುಂಬ ಚಿಕ್ಕ ಮಟ್ಟದಲ್ಲಿ ಮಾಡಿದ್ದೀವಿ, ಮುಂದಿನ ಸಲ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಹೈವೇ ಬಂದ್ ಮಾಡುವಂಥ ಕೆಲಸ ಮಾಡಿದ್ದೀವಿ, ಇವತ್ತು ಅವ್ರು ಪುತ್ಲಿ ಸುಡುವಂಥ ಕೆಲಸ ಮಾಡಿದ್ದೀವಿ. ಮತ್ತು ತಹಸೀಲ್ದಾರ್ಗೂ ಇವತ್ತು ನಾವು ಮಾಹಿತಿ ಕೊಟ್ಟಿದ್ದೀವಿ, ಅವ್ರನ್ನ ಈ ಕೂಡಲೇ ನೀವು ವಜಾ ಮಾಡೋಕ್ಕೆ ಶಿಫಾರಸು ಮಾಡಬೇಕು, ನಮ್ಮ ಸಮಾಜದ ಗೌರವ ಉಳಿಸ್ಬೇಕು, ಅವರು ಸಹ ಕ್ಷಮಾಪಣೆ ಕೇಳಬೇಕು ಬಹಿರಂಗವಾಗಿ ಅಂತ ಕೇಳಿದ್ದೀವಿ. ಇದೇನು ಮೊದಲನೇ ಬಾರಿ ಅಲ್ಲ. ಇವತ್ತಾಗಲೇ ನಿರ್ಮಲಾನಂದ ಸ್ವಾಮಿಗಳ ಬಗ್ಗೆ ತುಂಬ ಕೀಳುವಾಗಿ ಮಾತಾಡಿದ್ರು 3-4 ವರ್ಷದಿಂದ ಕಡೆ. ಮತ್ತೆ ಇವತ್ತು ಹೆಣ್ಣು ಮಕ್ಕಳ ಬಗ್ಗೆ ತುಂಬ ಕೀಳುವಾಗಿ ಮಾಡಿದ್ರು, ಎಲ್ಲರೂ ಅಮ್ಮ ಅಂತ ವಿಷಯದಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತು ತುಂಬ ಕೀಳುಮಟ್ಟದ ರಾಜಕೀಯವಾಗಿ ಕೀಳುಮಟ್ಟದ ಮನೋಭಾವದಿಂದ ಮಾಡ್ತಾ ಭಾಷೆ ಉಪಯೋಗಿಸಿ ಮಾಡ್ತಾವ್ರೆ. ಹಂಗಾಗಿ ಇವತ್ತು ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಮುಂದಿನ ದಿವಸ ದೊಡ್ಡ ಮಟ್ಟದ ಹೋರಾಟ ಮಾಡುವಂಥ ಕೆಲಸಗಳು ನಾವು ಮಾಡ್ತೀವಿ. ಅವರು ಫಸ್ಟೇ ಅವರು ಸಾವಿರಾರು ಕೋಟಿ ಸುಳ್ಳು ಬಿಲ್ ಬರ್ದು ನುಂಗಿರುವಂಥ ಗಿರಾಕಿ. ಅವ್ರು ಮುನಿರತ್ನಮ್ಮ ಸುಳ್ಳು ಬಿಲ್ ಬರ್ದು ನುಂಗಿರುವಂಥ ಗಿರಾಕಿ. ತಂದ್ಕೊಡು ತಂದ್ಕೊಡು ಅಂದ್ರೆ ದುಡ್ಡೇ ತಂದ್ಕೊಡು ಅಂತ. ಅದು 40% ಗಿರಾಕಿ ಅಲ್ವಾ ಬಿಜೆಪಿಗೆ ಹೋದ್ಮೇಲೆ 40% ಗಿರಾಕಿ ಅಲ್ವಾ? ಅದಕ್ಕೆ 40% ತಂದ್ಕೊಡು ತಂದ್ಕೊಡು ಅಂತ ದುಡ್ಡಿಗೆ ಫಿಟ್ಸುವಂಥ ಕೆಲಸ. ನಂಬರ್ 1 420 ಕರ್ನಾಟಕದಲ್ಲೇ ಯಾರನ್ನ 420 MLA ಇದ್ರೆ ಮುನಿರತ್ನಂ ಅವರೇ ಮೊದಲನೇ ಸ್ಥಾನ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಏನ್ ಎಚ್ಚರಿಕೆ ಕೊಟ್ಟಿದ್ದೀರಾ?
ಅವ್ರೇನು ಕ್ಷಮೆ ಕೇಳ್ದಲೇ ಇದ್ದರೆ
ಮುತ್ತಿಗೆ ಹಾಕ್ತಿವಿ, ಬರ್ತೀವಿ, ಅವ್ರ ಮನೆ ಹತ್ರಕ್ಕೆ ಬರ್ತೀವಿ. ಅದ್ ನೋಡೋಣ ಯಾರು ಅವರು ಒಕ್ಕಲಿಗ ಸಮಾಜದ ಬಗ್ಗೆ ಅವ್ರು ಇಷ್ಟೊಂದು ಕೀಳುವಾಗಿ ಮಾತಾಡಿ ಅವ್ರು ಹೆಂಗೆ ಅರಳಿಸ್ಕೊಂತಾರೆ ನೋಡೋಣ. ಇದ್ರ ಬಗ್ಗೆ ಮುಂದಿನ ದಿವಸ ಅದಕ್ಕೆ ಏನ್ ಬೇಕೋ ನಾವು ತಕ್ಷಣವಾಗಿ ಉತ್ತರ ಕೊಡ್ತೀವಿ.
ಪ್ರತಿಭಟನೆ ನಮ್ಮ ಒಕ್ಕಲಿಗರ ಸಂಘದ ಯುವ ವೇದಿಕೆ ಇರ್ಬೋದು, ತಾಲೂಕು ಅಧ್ಯಕ್ಷ ಎಲ್ಲಾ ಸಂಘನೂ ಸೇರಿ ನಾವು ಇವತ್ತು ಇದು ಮಾಡ್ಕೊಂಡಿದ್ದು. ರಸ್ತೆಯನ್ನು ತಡೆ ಹಿಡಿದಿದ್ದೀವಿ. ಮತ್ತೆ ಅವನಿಗೆ ಈ 40% ಕಮಿಷನ್ಗೋಸ್ಕರ ಹೆಣ್ಮಕ್ಳನ್ನ ಮಂಚಕ್ಕೆ ಕರೆಯುವಂತ ಕೆಲಸವನ್ನ ಮಾತಾಡ್ತಾವನೆ, ದುರಹಂಕಾರವಾಗಿ ಮಾತಾಡ್ತಾವ್ರೆ. ಅದಕ್ಕೆ ಇವತ್ತು ನಮ್ಮ MLC Kanthanna ಇರ್ಬೋದು, ನಮ್ಮೆಲ್ಲ ಕುಲ ಬಾಂಧವರು, ಎಲ್ಲ ಜನಾಂಗದವರು ಬಂದು ಇವತ್ತು ಈ ಪ್ರತಿಭಟನೆಯನ್ನ ಯಶಸ್ವಿಯನ್ನ ಮಾಡಿದ್ದಾರೆ. ಅವನ ಹಿಂದೆನೂ ಸಹ ನಿರ್ಮಲಾನಂದ ಸ್ವಾಮೀಜಿಯವ್ರ ಬಗ್ಗೆನೂ ಮಾತಾಡಿದ್ರು. ಅವಾಗ ಅವನಿಗೆ ಅಷ್ಟೆಲ್ಲ ಬಂದು ಒಂದು ಸಾರಿ ಮಠದಲ್ಲಿ ಕಾಲಿಡ್ಕೊಂಡು ಸ್ವಾಮೀಜಿಯವ್ರನ್ನ ಅಳ್ತಾ ಇದ್ದ. ಆ ತರ ಅಳ್ತು ತಿರ್ಗಾ ಮತ್ತೆ ಅವ್ರ ಬುದ್ಧಿ ಹೇಳಿ ಕಲ್ಸಿದ್ರು, ಬುದ್ಧಿ ಕಲ್ತಿಲ್ಲ ಅವರು. ಸ್ವಾಮೀಜಿಯವರು ಸಹ ನಿನ್ನೆ ದಿನ ಹೇಳಿದ್ದಾರೆ, ಆ ವರದಿ ಬಂದ ಮೇಲೆ FSL ಅಲ್ಲಿ ಕೇಳ್ಬಿಟ್ಟು ಅದನ್ನ ನಾನು ಕರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರೇನಾದ್ರೂ ಕರೆ ಕೊಟ್ಟು ಮಾಡಿದ್ರೆ ಇನ್ನು ಇದಕ್ಕಿನ್ನ 4ರಷ್ಟು ಜನ ಸೇರಿ ನಾವು ನೆಲಮಂಗಲ ತಾಲೂಕಲ್ಲಿ ಅವ್ನಿಗೆ ಬುದ್ಧಿ ಕಲ್ಸಂತ ಖಂಡಿತ ಮಾಡೇ ಮಾಡ್ತೀವಿ. ಈ ಮಾಡಿ ಇದನ್ನ ಸಾರಿ ಕೇಳಲಿಲ್ಲ, ಇದು ಕೇಳಲಿಲ್ಲ ಅಂತಂದ್ರೆ ಅವ್ನ ಮನೆಗೆ ಮುತ್ತಿಗೆ ಹಾಕೋ ಕೆಲಸ ಮಾಡ್ತೀವಿ. ವಿಧಾನಸೌಧ ತನಕ ಚಲನ ಕೊಡ್ತೀವಿ ನಮ್ಮ ಒಕ್ಕಲಿಗರು. ಯಾಕೆಂದ್ರೆ ನಮ್ಮ ತಾಲೂಕಲ್ಲಿ ಒಂದೊಂದು ತಾಲೂಕಲ್ಲಿ 65,000 ಜನ, 70,000 ಜನ ನಮ್ಮ ಗೌಡ್ರುಗಳಿದ್ದೀವಿ. ಇಡೀ ಎಲ್ಲಾದು ಇವತ್ತು ಎಚ್ಚೆತ್ಕೊಬೇಕು. ಇವತ್ತು ಈ MLA ಒಬ್ಬನೇ ಮಾತಾಡ್ತಾನೆ ಅಂತಲ್ಲ, ಇದ್ರ ಬಗ್ಗೆ ಯಾರು ನಮ್ಮ ಗೌಡ್ರ ಬಗ್ಗೆ ಮಾತಾಡಬಾರ್ದು ಅಂತ ನಮ್ಮ ಸಂಘದಿಂದ ಇರ್ಬೋದು ಇವತ್ತು ನಾವು ಇದನ್ನ ಅನ್ಕೊಂಡಿದೀವಿ. ದಯವಿಟ್ಟು ಅವ್ರಿಗೆ ಹೇಳ್ತೀವಿ, ಇನ್ನೊಂದ್ಸಾರಿ ಈ ತರ ಮಾತಾಡಿದ್ರೆ ಪಾಪ ಅವರು ನಮ್ಮ ಚಲುವರಾಜ ಅಂತ ಒಬ್ಬ ಕೂಲಿ ಮಾಡೋ ಕಾರ್ಮಿಕನ ಇವನ್ ಮೇಲೆ ಇಷ್ಟು ದೌರ್ಜನ್ಯನ ನಡೆಸ್ತಾನೆ ಅಂತ ಅಂದ್ರೆ ಅವನಿಗೆ ಖಂಡನೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಬಿಜೆಪಿಲಿ ಇರ್ತಕ್ಕಂಥ.
ಖಂಡಿತ ಅವ್ರಿಗೂ ಸಹ ನಾವು ಯಾಕೆಂದ್ರೆ ಇವತ್ತು ಕಲಿಬೇಕಾಗಿದೆ ಅವ್ರಿಗೂ ಸಹ. ಯಾಕೆಂದ್ರೆ ಅವ್ರ ಹೈಕಮಾಂಡ್ಗೆ ಇವತ್ತು ಗೊತ್ತಾಗಿದೆ ಇವನ್ ಬಗ್ಗೆ ಏನಂತ. ಇವನ್ನ ಕೂಡ್ಲೇ ವಜಾ ಮಾಡಬೇಕು, ಸ್ಪೀಕರು ಸಹ ಇವನ್ನ ವಜಾ ಮಾಡಬೇಕು. ಬಿಜೆಪಿಯವರು ಇವತ್ತು ಅವ್ರ ಸಂಸ್ಕೃತಿ ಅದು ಇದು ಅಂತ ಹೇಳ್ತಾರೆ. ಅವ್ನ ಸಂಸ್ಕೃತಿ ಏನು ಅಂತ ಇಡೀ ದೇಶಕ್ಕೆ ನೋಡೋರು, ಒಕ್ಕಲಿಗರನ್ನ ಯಾವ ತರ ಮಾಡೋರೆ, SC STನ ಯಾವ ತರ ಬೈದವನೆ ಅಂತ ಇವತ್ತು ಎಲ್ಲಾ ಜನಕ್ಕೂ ಗೊತ್ತಾಗಿದೆ. ಈ ಕೂಡ್ಲೇ ಅವನ್ನ ವಜಾಗೊಳಿಸ್ಬೇಕು ಅಂತ ನಾನು ಹೇಳ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.